ಐದು ಲಕ್ಷ ಹೂಡಿಕೆ ಮಾಡಿದರೆ ಹತ್ತು ಲಕ್ಷ ಲಾಭ. ಹೆಚ್ಚು ಲಾಭ ಮತ್ತು ಕಡಿಮೆ ಅಪಾಯ ಎಂಬುದು ಹೂಡಿಕೆದಾರರ ಕನಸು. ಈ ಕನಸಿಗೆ ನಿಜವಾದ ರೂಪವನ್ನು ಕೊಡುವ ಸರಳ ಮಾರ್ಗ ಒಂದಿದೆ, ಅದೇ ಅಂಚೆ ಕಚೇರಿ kisan vikas patra yojana. ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಹೂಡಿಸಿ ಶ್ರಮವಿಲ್ಲದೆ ದುಪ್ಪಟ್ಟು ಪಡೆಯಬಹುದಾದ ಈ ಯೋಜನೆಗೆ ಭಾರತ ಸರ್ಕಾರದ ಭರವಸೆ ಇದೆ. ಏನು ಈ ಯೋಜನೆಯ ವಿಶೇಷತೆ ಎಂದರೆ, ಅನುಭವ ಹೊಂದಿದ ಹೂಡಿಕೆದಾರರಿಂದ ಹಿಡಿದು ಆರಂಭಿಕ ಹೂಡಿಕೆದಾರರವರೆಗೂ ಎಲ್ಲರಿಗೂ ಇದು ಸೂಕ್ತ ಯೋಜನೆ. ಈಗಿನ ಬಡ್ಡಿ ದರವನ್ನು ಗಮನಿಸಿದರೆ ನಿಮ್ಮ ಐದು ಲಕ್ಷ ಹಣವು ನೂರ ಹದಿನೈದು ತಿಂಗಳಲ್ಲಿ, ಅಂದರೆ ಒಂಬತ್ತು ವರ್ಷ ಏಳು ತಿಂಗಳಲ್ಲಿ ಹತ್ತು ಲಕ್ಷದಷ್ಟು ಹೆಚ್ಚಳವಾಗುವುದು ಖಚಿತ. ಇನ್ನು ಬಡ್ಡಿ ದರ ಅಂದರೆ ಇಂಟ್ರೆಸ್ಟ್ ರೇಟ್ ವರ್ಷಕ್ಕೆ ಸೆವೆನ್ ಪಾಯಿಂಟ್ ಫೈವ್ ಇರುತ್ತೆ. ಹಣ ದುಪ್ಪಟ್ಟು ಆಗುವ ಅವಧಿ ಅಂದರೆ ನೂರ ಹದಿನೈದು ತಿಂಗಳು. ಮೂರು ಹಂತಗಳಲ್ಲಿ ಲಾಭ ಇದೆ. ಹೂಡಿಕೆಯ ಸುರಕ್ಷತೆ, ನಿರ್ಧಾರಿತ ಲಾಭ ಮತ್ತು ಸರಳ ಪ್ರಕ್ರಿಯೆ. ಹೂಡಿಕೆಗೆ ಮೀಸಲಿರುವವರು ಯಾರೆಂದರೆ ಭಾರತೀಯ ನಾಗರಿಕರು, ಜಂಟಿ ಖಾತೆದಾರರು, ಪೋಷಕರ ಮೂಲಕ ಮಕ್ಕಳ ಹೆಸರಿನಲ್ಲೂ ಸಹ ಖಾತೆ ತೆರೆಯಬಹುದು. ಕನಿಷ್ಠ ಹೂಡಿಕೆ ಸಾವಿರದಿಂದ ಆರಂಭಿಸಬೇಕಾಗತ್ತೆ. ಗರಿಷ್ಠ ಮಿತಿ ಮಿತಿ ಇಲ್ಲದೆ, ಆದರೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ಹೂಡಿಕೆ ಮಾಡಿದ್ರೆ ಪ್ಯಾನ್ ಕಾರ್ಡ್ ಬೇಕಾಗತ್ತೆ.
ಭಾರತೀಯ ಅಂಚೆ ಇಲಾಖೆ ಇಂಡಿಯನ್ ಪೋಸ್ಟ್ ಆಫೀಸ್ ಕೇವಲ ದುಪ್ಪಟ್ಟು ಮಾಡುವ ಯೋಜನೆ ಮಾತ್ರ ಅಲ್ಲ, ಬದಲಾಗಿ ಹಲವು ಸುರಕ್ಷತಾ ಮತ್ತು ತೆರಿಗೆ ನೀಡಬೇಕಾಗತ್ತೆ.
ಹತ್ತು ಲಕ್ಷಕ್ಕಿಂತ ಹೆಚ್ಚಾದರೆ ಆದಾಯದ ಮೂಲಪತ್ರ ಕೂಡ ವಿನಾಯಿತಿಯ ಯೋಜನೆಗಳನ್ನು ಕೂಡ ನೀಡುತ್ತಿದೆ. ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಎನ್ ಎಸ್ ಸಿ ಅವಧಿ ಐದು ವರ್ಷ, ಬಡ್ಡಿ ಏಳು ಪಾಯಿಂಟ್ ಏಳರಷ್ಟು, ತೆರಿಗೆ ವಿನಾಯಿತಿ ಒಂದೂವರೆ ಲಕ್ಷದವರೆಗೆ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ಇರುತ್ತೆ. ಸೀನಿಯರ್ ಸಿಟಿಸನ್ ಯೋಜನೆ ಎಸ್ ಸಿ ಎಸ್ ಎಸ್ ಕಾಲಾವಧಿ ಐದು ವರ್ಷ, ಇನ್ನು ವಿಸ್ತರಣೆ ಕೂಡ ಸಾಧ್ಯ ಇರುತ್ತೆ. ಮತ್ತು ಬಡ್ಡಿ ಎಂಟು ಪಾಯಿಂಟ್ ಎರಡರಷ್ಟು ಸಿಗುತ್ತೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಈ ಒಂದು ಸೌಲಭ್ಯ. ಸುಕನ್ಯಾ ಸಮೃದ್ಧಿ ಯೋಜನೆ ಎಸ್ ಎಸ್ ವೈ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಬಡ್ಡಿ ಎಷ್ಟು ಬರುತ್ತೆ ಅಂತಂದರೆ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿ ಬರುತ್ತೆ. ಮತ್ತು ಇ ಇ ಇ ತೆರಿಗೆ ಲಾಭ, ಹೂಡಿಕೆ, ಬಡ್ಡಿ, ಮೆಚುರಿಟಿ ಮೂರಕ್ಕೂ ಕೂಡ ತೆರಿಗೆ ವಿನಾಯಿತಿ ಇದೆ. Public provident fund P P F ಅವಧಿ ಹದಿನೈದು ವರ್ಷ, ಬಡ್ಡಿ ಏಳು ಪಾಯಿಂಟ್ ಒಂದರಷ್ಟು ಬಡ್ಡಿ ಸಿಗುತ್ತೆ. ಮತ್ತಿಲ್ಲಿ ಇ ಇ ಇ ತೆರಿಗೆ ಲಾಭ ಕೂಡ ಸಿಗುತ್ತೆ. ಇನ್ನು ಯಾಕೆ ಕೆ ವಿ ಪಿ ಎ ಉತ್ತಮ ಆಯ್ಕೆ ಎಂದರೆ, ಖಾತರಿಯ ಹೂಡಿಕೆ, ಕೇಂದ್ರ ಸರ್ಕಾರದ ನೇರ ಮೇಲ್ವಿಚಾರಣೆ, ಹಣ ದುಪ್ಪಟ್ಟು, ನಿಗದಿತ ಅವಧಿಯಲ್ಲಿ ಲಾಭದ ಖಾತರಿ, ಬ್ಯಾಂಕ್ನ ಭರ್ಜರಿ ನಿಯಮಾವಳಿಗಳು ಇಲ್ಲದೇ ಇರುವ ಸರಳ ಪ್ರಕ್ರಿಯೆ ಆಗಿದೆ. ಮತ್ತು ಬಂಡವಾಳದ ನಷ್ಟಕ್ಕೆ ಯಾವುದೇ ಒಂದು ಭೀತಿ ಕೂಡ ಇರುವುದಿಲ್ಲ. ಒಟ್ಟಾರೆ ನೀವು ಒಂದು ಮಧ್ಯಮ ಅಥವಾ ದೀರ್ಘಾವಧಿಯ ಹೂಡಿಕೆ ಆಯ್ಕೆ ಹುಡುಕುತ್ತಿದ್ದರೆ kisan vikas patra yojana ನಿಮಗಾಗಿ ಸಿದ್ಧವಾಗಿದೆ.